ಹಾಯ್, ಹಲೋ, ನಮಸ್ತೆ. Welcome to Kush Mane Multi Creations. ಇದು ನಾನು ನಿಮ್ಮ ಶಾಂತಿ. ಫ್ರೆಂಡ್ಸ್, ಚಪಾತಿ ಅಂತಂದರೆ ಎಲ್ಲರಿಗೂ ಇಷ್ಟ. ಅದರಲ್ಲೂ ಸಾಫ್ಟಾಗಿ ಬರಬೇಕು, ಪರೋಟ ಥರ ಇರಬೇಕು, ಲೇಯರ್ಡ್ ಆಗಿರಬೇಕು ಅಂತ ಎಲ್ಲರಿಗೂ ಇಷ್ಟ ಇರುತ್ತೆ. ಬಟ್ ಅದು ಮಧ್ಯಾಹ್ನ ತಿನ್ನಬೇಕಾದ್ರೂ ಅದು ಅಷ್ಟೇ ಸಾಫ್ಟಾಗಿರಬೇಕು ಅಂತ ನಾವು ಬಯಸ್ತೇವೆ. ಆ ಥರ ಚಪಾತಿನ ನಾವು ಹೋಟ್ಲಲ್ಲೇ ತಿನ್ನೋದು ಯಾಕೆ, ಹೊರಗಡೆನೇ ತಿನ್ನೋದು ಯಾಕೆ? ಅದನ್ನು ಮನೇಲೇ ನಾವು ಈಸಿಯಾಗಿ ಮಾಡ್ಕೋಬೋದಲ್ವಾ? ಹಾಗಿದ್ರೆ ಬನ್ನಿ ಫ್ರೆಂಡ್ಸ್, ನಾವು ಚಪಾತಿನ ಸಾಫ್ಟಾಗಿ ಮತ್ತು ಲೇಯರ್ಡಾಗಿ ಮತ್ತು ಪರೋಟ ಥರ ಈಗೆಲ್ಲ ಮನೇಲೇ ಹೇಗೆ ಮಾಡ್ಕೊಳೋದು ಅಂತ ನಾನಿಲ್ಲಿ ತೋರಿಸ್ತೀನಿ. ಮೊದಲಿಗೆ ಈಗ ನಾವೇನು ಮಾಡಬೇಕಪ್ಪ ಅಂತಂದರೆ, ನಾವು ಚಪಾತಿ ಹಸಿಟ್ಟನ್ನ ಚೆನ್ನಾಗೆ ಮಿದ್ಕೋಬೇಕಂದ್ರೆ ಚೆನ್ನಾಗಿ ಕೈ ಹಾಕಿ ಕಲಿಸ್ಕೊಬೇಕು. ಚೆನ್ನಾಗಿ ಕಲಸಿ ಅದು ಚೆನ್ನಾಗಿ ಒಂದು ಹದಕ್ಕೆ ಬರಬೇಕು, ಸಾಫ್ಟಾಗೆ ಬರಬೇಕು. ಅದನ್ನು ಏನಿಲ್ಲ ಅಂದರೂ ಅರ್ಧ ಗಂಟೆ ನಾವು ನೆನೆಸಿಡಬೇಕು. ಸ್ವಲ್ಪ ನಮಗೆ ಚಪಾತಿ ಸಾಫ್ಟಾಗಿ ಬೇಕು ಅಂದರೆ ಸ್ವಲ್ಪ ಎಣ್ಣೆ ಹಾಕಿ ನಾವು ಅದನ್ನ ಚೆನ್ನಾಗಿ ಕಲಸಿ ಇಡಲೇಬೇಕಾಗುತ್ತೆ. ಒಬ್ಬೊಬ್ಬರು ಎಣ್ಣೆ ಹಾಕಲ್ಲ, ವಿತೌಟ್ ಎಣ್ಣೆ ಆಯ್ಲಿ ತಿಂತಾರೆ. ಒಬ್ಬೊಬ್ರಿಗೆ ಎಣ್ಣೆ ಹಾಕಿದ್ರೇ ಇಷ್ಟ ಇರುತ್ತೆ. ಆ ರೀತಿ ಇದ್ದಾಗ ನಮಗೆ ಸ್ವಲ್ಪ ಸಾಫ್ಟಾಗಿ ಬರಬೇಕು ಅಂತಂದರೆ ಅಟ್ಲೀಸ್ಟ್ ನಾವು ಅದನ್ನು ಎಣ್ಣೆ ಹಾಕಿ ಚೆನ್ನಾಗಿ ಕಲಸಿಟ್ಕೋಬೇಕು. ಈಗ ಅರ್ಧ ಗಂಟೆ ಆದಮೇಲೆ ನಾನು ಚಪಾತಿನ ತಿಕ್ಕೊಂಡು ಅದಕ್ಕೆ ಎಣ್ಣೆ ಹಾಕ್ಕೊಂಡು ಅದನ್ನು ನೀಟಾಗಿ ರೋಲ್ ಮಾಡ್ಕೊಂಡಿದ್ದೇನೆ. ರೋಲ್ ಮಾಡಿಕೊಂಡು ಈಗ ನಾನು ತವ ಮೇಲೆ ಹಾಕಿ ಸುಡ್ತಾ ಇದ್ದೀನಿ. ನೀವು ನೋಡ್ಬೋದು ಈಗ ಆಲ್ರೆಡಿ ನೋಡಿ ಅಲ್ಲಿ ಲೈಟಾಗಿ ಹೆಂಗೆ ಚಪಾತಿ ಊದ್ಕೊಳೋ ಥರ ಬರ್ತಿದೆ. ಇವನ್ ನಮಗೆ ಚಪಾತಿ ಸುಡಬೇಕಾದ್ರೂ ಅಷ್ಟೇ ಅದು ಕಲರೆಲ್ಲ ತುಂಬಾ ಚೇಂಜ್ ಆಗುತ್ತೆ. ಈಗ ನಾವು ಪರೋಟನೂ ಮನೇಲೇ ಮಾಡ್ಕೋಬೋದು, ಪರೋಟ ಥರನೂ. ಈಗ ನಾವು ಇಲ್ಲಿ ಏನಪ್ಪ ಅಂತಂದರೆ, ನಾನಿಲ್ಲಿ ಜಸ್ಟ್ ಇದನ್ನು ರೋಲ್ ಮಾಡಿ ರೋಲ್ ಮಾಡಿ ತಿಕ್ಕೊಂಡಿದ್ದೀನಿ. ಇದನ್ನು ಎರಡು ಸಲ ಬೇಕಂದ್ರೂ ನಾವು ರೋಲ್ ಮಾಡ್ಬೋದು. ನೋಡಿ ಫ್ರೆಂಡ್ಸ್, ಅದು ಚಪಾತಿ ಸುಟ್ಟಿರೋದ್ರಿಂದ ನಾವು ಹೆಂಗೆ ರೋಲ್ ಮಾಡಿರ್ತೀವಲ್ಲ ಆ ರೋಲ್ ವೈಸೇ ಅದು ಚಪಾತಿ ಸುಟ್ಕೊಂಡಿರುತ್ತೆ. ಈಗ ನಾನು ಇಲ್ಲಿ ಎರಡನೇದಾಗಿ ಮತ್ತೆ ಒಂದು ಹಸಿಟ್ಟನ್ನ ತೊಗೊಂಡು ಮಾಮೂಲಿಯಾಗಿ ಸ್ವಲ್ಪ ತಿಕ್ಕಿ ಎಣ್ಣೆ ಮಧ್ಯದಲ್ಲಿ ಹಾಕಿ ಮತ್ತೆ ಅದನ್ನು ಒಂದು ಫೋಲ್ಡ್ ಮಾಡಿ ಮತ್ತೆ ಎಣ್ಣೆ ಹಾಕಿ ಅದನ್ನು ಕಂಪ್ಲೀಟಾಗಿ ನಾನು ಫೋಲ್ಡ್ ಮಾಡ್ಕೊತಾ ಇದ್ದೀನಿ. ಅಂದರೆ ಓಪನ್ ಇಲ್ಲದಿರೋ ಥರ ಕ್ಲೀನಾಗೆ ನಾವು ಫೋಲ್ಡ್ ಮಾಡಿಟ್ಕೋಬೇಕು. ಆ ಫೋಲ್ಡ್ ಮಾಡಿಟ್ಕೊಂಡು ಇದು ಟ್ರಯಾಂಗಲ್ ಶೇಪಲ್ಲಿ ಬರುತ್ತೆ ನೋಡಿ ಈ ಚಪಾತಿ. ಹೀಗೆ ನಮಗೆ ಎಷ್ಟು ತೆಳ್ಳ ಬೇಕು ಅಂದರೆ ತೆಳ್ಳನೂ ಮಾಡ್ಕೋಬೋದು, ಇಲ್ಲ ಅಂತಂದರೆ ಸ್ವಲ್ಪ ತಿಕ್ಕಾಗೂ ಮಾಡ್ಕೋಬೋದು. ಬಟ್ ನಾನಿಲ್ಲಿ ಮೀಡಿಯಮ್ಮಾಗಿ ಮಾಡ್ಕೊಂಡಿದ್ದೀನಿ. ನೋಡ್ಬೋದು ಎಲ್ಲೂ ಓಪನ್ ಆಗಿಲ್ಲ. ಆ ರೀತಿಲಿ ನಾನು ಚಪಾತಿನ ತೀಡ್ಕೊಂಡಿದ್ದೇನೆ. ನಾವೇನಪ್ಪ ಅಂತಂದರೆ ಫಸ್ಟು ಸ್ವಲ್ಪ ಎರಡೂ ಸೈಡಲ್ಲಿ ಸುಟ್ಕೋಬೇಕು ಚಪಾತಿನ. ನೋಡಿ ಹೇಗೆ ಉಬ್ತಾ ಇದೆ ಅಂತ ನೀವೇ ನೋಡ್ಬೋದು. ಕ್ಲೀನಾಗೆ ಅದು ಬಬಲ್ ನೋಡ್ತಾ ಯಾವ ಥರ ಬಲೂನ್ ಥರ ಊದ್ಕೊತಿದೆ. ಎರಡೂ ಸೈಡೆ ಒಂದೊಂದು ಸರಿ ಸುಟ್ಬಿಟ್ಟು ಆಮೇಲೆ ನಾವು ಎಣ್ಣೆ ಹಚ್ಕೋಬೇಕು. ಎಣ್ಣೆ ಹಚ್ಕೊಂಡಾಗ ಅದು ನಮಗೇನಾಗುತ್ತೆ, ಅದು ಚಪಾತಿ ಊದ್ಕೊಳುತ್ತಲ್ಲ ಅದು ಚೆನ್ನಾಗೇ ಬರುತ್ತೆ. ನೋಡ್ಬೋದು ಆಲ್ಮೋಸ್ಟ್ ನಾನು ಸೈಡ್ ಸೈಡಲ್ಲೆಲ್ಲ ಸುಡ್ತೀನಿ. ಯಾಕಂತಂದರೆ ಮನೇಲಿ ಗಂಡಸರಾಗಿರ್ಬೋದು, ಮಕ್ಕಳಾಗಿರ್ಬೋದು, ಸೈಡಲ್ಲಿ ಚಪಾತಿ ಸುಟ್ಟಿಲ್ಲ ಅಂದರೆ ಅದನ್ನು ತೆಗೆದು ಕಿತ್ಬಿಟ್ಟು ಸೈಡಲ್ಲಿ ಇಡ್ತಾರೆ.
ಚೆನ್ನಾಗಿರೋದನ್ನು ಹೇಳಲ್ಲ, ಮಿಸ್ಟೇಕ್ನ ಬೇಗ ಹೇಳ್ತಾರೆ ಅದು ಎಲ್ಲರ ಮನೇಲೂ ಕಾಮನ್ ಅದು. ಸೊ ಅದು ಆಗಿದೆ, ಅದು ಚೆನ್ನಾಗಿ ಸುಟ್ಕೊಂಡಿದ್ದೀನಿ, ನೀವೇ ನೋಡ್ಬೋದು ಚೆನ್ನಾಗಿ ಅದು ಊದ್ಕೊಂಡಿರೋ ಥರ ಚೆನ್ನಾಗಿ ಬಂದಿದೆ. ಈಗ ಮೂರನೇದಾಗಿ ನಾನೇನಪ್ಪ ಅಂತಂದರೆ ಇಲ್ಲಿ ನಾನು ಫಸ್ಟು ಎಣ್ಣೆ ಹಾಕ್ಕೊಂಡು ಚಪಾತಿನ ತೀಡ್ಕೊತೀನಿ. ತೀಡ್ಕೊಂಡು ಕ್ಲೀನಾಗಿ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಳ್ಳಿ. ಸ್ಪ್ರೆಡ್ ಮಾಡಿಕೊಂಡು ಏನಪ್ಪ ಅಂತಂದರೆ ಈಗ ನಾವು ಚಾಕು ತೊಗೊಂಡು ಕ್ಲೀನಾಗಿ ಮೇಲ್ಗಡೆ ಸ್ವಲ್ಪ ಬಿಟ್ಬಿಟ್ಟು ಮಧ್ಯದಿಂದ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಅದನ್ನು ಲೇಯರಾಗಿ ಕ್ಲೀನಾಗಿ ಟರ್ನ್ ಮಾಡಿಕೊಡಿ. ಟರ್ನ್ ಮಾಡಿಕೊಂಡು ಮತ್ತೆ ಅದನ್ನು ರೌಂಡಾಗಿ ತಿರುಗ್ಕೋಬೇಕು. ತಿರ್ಕೊಂಡು ಏನಪ್ಪ ಅಂತಂದರೆ ನಾವು ಅದನ್ನು ಕ್ಲೀನಾಗಿ ಒಂದು ಅದಕ್ಕೆ ನಾವು ಇದು ಮಾಡ್ಕೊಬೇಕಾಗುತ್ತೆ. ಈಗ ಮತ್ತೆ ನಾನು ಎಣ್ಣೆ ಹಾಕಿ ಅದನ್ನು ತೀಡ್ಕೊತಾ ಇದ್ದೀನಿ, ನೋಡ್ಬೋದು. ಈಗ ಮತ್ತೆ ನಾನೇನಪ್ಪ ಅಂತಂದರೆ ಎಣ್ಣೆ ಹಾಕಿ ಅದನ್ನು ಮತ್ತೆ ಕಟ್ ಮಾಡ್ಕೊತೀನಿ. ಮತ್ತೆ ಕಟ್ ಮಾಡಿಕೊಂಡು ಮತ್ತೆ ಇದನ್ನು ಟ್ರಯಾಂಗಲ್ ಶೇಪಲ್ಲೇ ನಾನು ಮಾಡ್ಕೊತೀನಿ. ನಿಮಗೆ ಬೇಡ ಅಂತಂದರೆ ಅದನ್ನು ಕಟ್ ಮಾಡಿ ಒಂದೇ ಸಲ ಇದು ಮಾಡ್ಕೊಂಡ್ರಲ್ಲ, ಆ ರೀತಿಲೂ ನಾವು ಮಾಡ್ಕೊಬೋದು. ಬಟ್ ಈ ರೀತಿಲಿ ನಾನು ಚಪಾತಿ ಮಾಡ್ತಿರೋದ್ರಿಂದ ನಿಜವಾಗ್ಲೂ ಖಂಡಿತವಾಗ್ಲೂ ತುಂಬಾ ಚೆನ್ನಾಗಿ ಬರುತ್ತೆ. ನೀವು ಟ್ರೈ ಮಾಡಿ. ಇವನ್ ನಾವು ಬೆಳಗ್ಗೆ ಮಾಡಿರೋ ಚಪಾತಿ ಆಫ್ಟರ್ನೂನ್ ಸಹ ನಮಗೆ ಅಷ್ಟೇ ಸಾಫ್ಟಾಗಿರುತ್ತೆ ಮತ್ತು ಲೇಯರ್ಡ್ ಆಗಿರುತ್ತೆ. ನಾವು ಆಚೆಯಿಂದನೇ ಪರೋಟ ತಂದು ತಿನ್ನಬೇಕಾಗಿಲ್ಲ, ಹೋಟೆಲಲ್ಲೇ Soft chapati ತಿನ್ನಬೇಕಾಗಿಲ್ಲ, ನಾವು ಆರಾಮಾಗಿ ಮನೇಲೇ ಮಾಡ್ಕೊಬೋದು. ಈ ಕೆಲವೊಂದು ಟ್ರಿಕ್ಸು ಮ್ಯಾಕ್ಸಿಮಮ್ ಲೇಡೀಸ್ಗೆ ಎಲ್ಲರಿಗೂ ಗೊತ್ತೇ ಇರುತ್ತೆ ಇದು. ಯಾಕಂದರೆ ಅವ್ರಿಗೆ ಅಡುಗೆದು ತುಂಬ ಎಕ್ಸ್ಪೀರಿಯೆನ್ಸ್ ಆಗೋಗಿರುತ್ತೆ. ಮ್ಯಾಕ್ಸಿಮಮ್ ಮೋಸ್ಟ್ ಎಲ್ಲರಿಗೂ ಗೊತ್ತೇ ಇರುತ್ತೆ ಇದನ್ನು. ನಾನೇನು ಹೇಳೋದು ಅಂತ ಏನು ಬೇಕಾಗಿಲ್ಲ. ಬಟ್ ಆದ್ರೂ ಕೆಲವೊಂದು ರೀತಿ ನಾವು ಮಾಡ್ಕೊಳೋ ರೀತಿನ ನಾನು ತೋರಿಸ್ಬೇಕು ಅಂತೇಳಿ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡ್ಬೋದು, ಇದು ಆಲ್ರೆಡಿ ನೋಡಿ ನಾನು ಟಚ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ ಹೇಗೆ ಉಬ್ತಾ ಇದೆ ಅಂತ. ಅದು ಸ್ವಲ್ಪ ಓಪನ್ ಆಗೋದ್ರೆ ಗಾಳಿ ಹೊರ್ಟೋಗ್ಬಿಡುತ್ತೆ. ಗಾಳಿ ಹೊರ್ಟೋದಾಗ ಮತ್ತೆ ಅದು ಉಬ್ಬಕ್ಕೆ ಚಾನ್ಸ್ ಇಲ್ಲ. ಸೊ ನೋಡ್ಬೋದು, ನಾನಿಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ನೂ ನಿಮಗೆ ಏನಾದರೂ ವೆರೈಟಿಯಾಗಿ ಮಾಡ್ಕೊಳಕ್ಕೆ ಬರುತ್ತೆ ಅನ್ನೋದಾದರೆ ದಯವಿಟ್ಟು ಕಮೆಂಟ್ಸ್ ಮುಖಾಂತರ ತಿಳಿಸಿ. ನೋಡ್ಬೋದು, ಈಗ ಚಪಾತಿ ಕ್ಲೀನಾಗೆ ಸುಟ್ಟಿದೆ ಮತ್ತು ಈವನ್ ಕಲರ್ ಸಹ ತುಂಬ ಚೆನ್ನಾಗಿ ಬರುತ್ತೆ. ನಾವು ಆ ರೀತಿ ಏನಪ್ಪ ಡಬಲ್ ರೋಲ್ ಮಾಡಿ ಸುಟ್ಟಾಗ ಚಪಾತಿ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಕಂಪ್ಲೀಟಾಗಿ ನಾನು ಎಲ್ಲ ಸೈಡಲ್ಲೂ ಸುಟ್ಕೊತಾ ಇದ್ದೀನಿ. ನೋಡಿ, ನೋಡೋದಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿದೆ. ನೋಡ್ಬೋದು, ಲೇಯರ್ಡಾಗಿ ತುಂಬಾ ಚೆನ್ನಾಗಿ ಬಂದಿದೆ. ಇವನ್ ನಾವು ಇದು ಬಿಸಿ ಇದ್ದಾಗಲೂ ಅಷ್ಟೇ, ನಾನು ಇದು ಸುಟ್ಟಿ ಒಂದು ಅರ್ಧ ಒಂದು 10-15 ನಿಮಿಷ ಆದಮೇಲೆ ನಾನು ಇದು ತೋರಿಸ್ತಾ ಇರೋದು. ನೋಡ್ಬೋದು, ಇವನ್ ನನ್ನ ಕೈ ಹಾಕೋ ರೀತಿಲೂ ಅಷ್ಟೇ. ಮತ್ತು ಇದು ಪರೋಟ ಥರ ನಾವೇನು ಮಾಡ್ಕೊಂಡಿದ್ದೀವೋ ಅದು ಬಿಸಿ ಇದ್ದಾಗೆ ನಾವು ಅದನ್ನು ಕ್ರಷ್ ಮಾಡಿದಾಗ ಅದು ತುಂಬ ಚೆನ್ನಾಗಿ ಬರುತ್ತೆ. ನೋಡ್ಬೋದು, ಆಲ್ರೆಡಿ ಅದು ಅಲ್ಲಿದೆ. ನಾನು ಡೀಪಾಗಿ ಏನು ತೋರಿಸ್ತಾ ಇಲ್ಲ, ನಿಮಗೆ ನೋಡ್ತಾ ಇದ್ರೇ ಗೊತ್ತಾಗುತ್ತೆ ಅದು ತುಂಬಾ ಲೇಯರ್ಡ್ ಆಗಿದೆ ಅಂತ. ಇವನ್ ನಾವು ಬೆಳಗ್ಗೆ ಮಾಡಿರೋ ಚಪಾತಿ ಮಧ್ಯಾಹ್ನ ತಿಂದರೂ ಅಷ್ಟೇ ಸಾಫ್ಟಾಗಿರುತ್ತೆ, ಇವನ್ ಈವ್ನಿಂಗ್ ಟೈಮಲ್ಲಿ ತಿಂದಾಗಲೂ ಅಷ್ಟೇ ಸಾಫ್ಟಾಗಿರುತ್ತೆ. ನೀವು ಇದನ್ನು ಒಂದ್ಸಲಿ ಟ್ರೈ ಮಾಡಿ ಹೇಗಿತ್ತು ಅಂತೇಳಿ ಕಮೆಂಟ್ಸ್ ಮುಖಾಂತರ ತಿಳಿಸಿ ಫ್ರೆಂಡ್ಸ್. ಈಗ ನಾನು ಇದನ್ನು ಪ್ಲೇಟಲ್ಲಿ ಸರ್ವ್ ಮಾಡಿಕೊಂಡು ಸರ್ವ್ ಮಾಡಿದ್ದೀನಿ. ನೋಡ್ಬೋದು, ಚಪಾತಿ ಇದು ಪರೋಟ ಥರ ಮಾಡಿದ್ದಿದ್ದು ಚಪಾತಿ ಇದು. ಸೊ ನಮಗೆ ಅದು ರೋಲ್ ಮಾಡಿದಾಗ ಆ ರೋಲಿಂದ ಏನಿದೆಯೋ ಅದು ಹಾಗೆ ಕಾಣಿಸ್ತಿದೆ.
ಈಗ ನಾವು ಟೆನ್ಷನ್ನೇ ಮಾಡ್ಕೊಳೋದು ಬೇಡ, ಮನೇಲೇ ಪರೋಟ ಮಾಡ್ಕೊಬೋದು, layered chapati ಮಾಡ್ಕೊಬೋದು. ಫ್ರೆಂಡ್ಸ್, ಈ ವಿಡಿಯೋ ನಿಮಗೇನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮತ್ತು ಕಮೆಂಟ್ಸ್ ಮುಖಾಂತರ ಹೇಗಿತ್ತು ಅಂತ ತಿಳಿಸಿ ಫ್ರೆಂಡ್ಸು. ಹಾಗೆಯೇ ಇನ್ನೂ ನನ್ನ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಪ್ರೆಸ್ ಮಾಡಿ. Thank you.